ರುದ್ರ, ಏ ರುದ್ರ, ಏನ ಅಪ್ಪನ ಹಸು ಹಿಡ್ಕೊಂಬಂತ ಎಲ್ಲ ಹಸುವ ಚಿಕನ್ ಹಿಡ್ಕೊಂಬತ್ತವನಿರುವ. ಈ ಕೆಲ್ಸಗಳೆಲ್ಲ ನಾನು ಚಿಕನ್ ಬಿಟ್ಟರೆ ಇನ್ಯಾರು ಮಾಡೋರು? ಹಾಂ, ಏ ಇಟ್ಕೊಳ ಇಟ್ಕೊಳ.
ಏಯ್ ನಡಿ ನಡೆ.
ಅಣ್ಣ, ಹಿಂಗೆ ಹೊರ್ಕೊಂಡು ಹೋಗ್ಬಿಡುವ.
ಹ್ಞೂ, ಅದೇ ಆ ಮನೆಗಿಂದ ಹಿಂಗೆ ಇದ್ರ ಮಕ್ಳಿಗೆ ಹೊರ್ಕೊಂಡು ಹೋಗುವಂತ ಅಪ್ಪನ ಹೇಳಿದ್ನ.
ಹಿಂಗೆ ಕರ್ಕೊಂಡು ಹೋಗೋಣ.
ಲೇ, ಏನಂತ ತಿನ್ಸ್ಬೇಕಾಯ್ತಾ?
ಅಣ್ಣ, ಇಲ್ಲಿ ಕಟ್ಟು, ಅಲ್ಲಿ ಆಚೆ ತಿನ್ಸ ನಡಿ ಬಾಳೆಹಣ್ಣು ಏನೇನ.
ಓ, ಇಕ್ಕಟ್ಟಪ್ಪ ಇಲ್ಲೇ. ಹಚ್ ಹಚ್ ಸಾವಿತ್ರಿ, ಬಾಳೆಹಣ್ಣು ಎತ್ಕೊಂಬ. ಬಾಳೆಹಣ್ಣು ಒಂದೆರಡು ಒಬ್ಬಟ್ಟು ಏನು ಎತ್ಕೊಂಬ, ಹಸು ತಿನ್ಸೋಣ. ಬೋಂಡ ಏನೈತೆ ಅದೆಲ್ಲ ಎತ್ಕೊಂಬ, ತಿನ್ಸ್ಬೇಕು. ನಮ್ಮನೆ ಮಹಾಲಕ್ಷ್ಮಿ.
ಏ ಸವಿತಾತ, ಜ್ವರ ಮೇಲಾಗಿಲ್ಲೇನಾ? ಅಯ್ಯೋ, ಅದೇನು ಜ್ವರ ಬಂದದ ಶಿವ, ನಂಗಂತೂ ತಲೆ ಕೆಟ್ಟೋಗೋದು ಹೋಗಪ್ಪ. ಜ್ವರ ಕಮ್ಮಿನೇ ಆಗ್ತಾ ಇಲ್ಲ. ಹ್ಞೂ, ನಾಳೆ ಹಂಗೆ ಇದ್ರೆ ಆಸ್ಪತ್ರೆಗೆ ಕರ್ಕೊಂಡು ಅಡ್ಮಿಟ್ ಮಾಡ್ಬಿಡ್ತೀನಿ. ಅಲ್ಲ, ಅದೇನು ನೋಡಿದ್ಲು ಅಂತ ಆ ಜ್ವರ ಬಂದಿರೋದು? ಅದೇನೋ ಸರೋಜ ಅಕ್ಕನ್ ದೆವ್ವ, ಸರೋಜ ಅಕ್ಕನ್ ದೆವ್ವ, ದೆವ್ವ ದೆವ್ವ ಅಂತಾಳೆ. ಅದೇನು ಕತೆನೋ? ಸರೋಯ್ತು ಬಿಡು, ನೋಡು. ಆಗ್ಲಿ, ಪಂಡಿತರ ಔಷಧಿಗೂ ಕಮ್ಮಿ ಆಗಿಲ್ಲಲ್ಲ? ಇಲ್ಲ, ಕಮ್ಮಿ ಆಗಿಲ್ಲ. ಲೇ, ಒಂದು ಮಂತ್ರಗಿಂತ ಹಾಕ್ಸ್ಬಿಡ ನೋಡಲಿ. ಔಷಧಿ ಬಿಟ್ಟು ದಿಗ್ಲಿಗಿಗ್ಲಿ ಬಿದ್ದವಳೇನೋ? ಅದೇ ಅಮ್ಮನ್ ಕೇಳಿದ್ದೀನಿ, ಇದು ಕುಡ್ಗೋಲ ಚೆನ್ನಾಗಿ ಕಾಯಿಸ್ಬಿಟ್ಟು ಒಲೆ ಒಳಗ ಅದ್ರ ಮೇಲೆ ನೀರು ಹಾಕಿ ಎರಡು ಕುಡ್ಸಮ್ಮ ಅಂತ. ನಾನು ಮರ್ತೋದ್ ನೋಡಪ್ಪ ಅಂದ್ಲ. ಕುಡಿಸ್ತಾಳಲ್ಲ. ಮೇಲಾಗಿಲ್ಲ ಅಂದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು, ಇಲ್ಲ ಯಾರನ ವೈದಿಕರ ಹತ್ರನ ತೋರಿಸ್ಬೇಕು. ಅದೇನು ನೋಡಿದ್ಲು, ಅದೇನು ಕತೆನೋ. ರೂಪ ಇಲ್ಲ, ಅವಳೇ ಅಲ್ಲಿ. ಲೇ ಬಾರ ಈಶಾ.
ಏನ್ ಮಾಡ್ತಾ ಇದ್ದೀ ನೀವೆಲ್ಲ ಇಲ್ಲೇ?
ಸೋಮನೆ ಇಲ್ಲೇ ಇದ್ದೀರಪ್ಪ.
ಚಿಜವ, ನೀನೇನ್ ಮಾಡ್ತಾ ಇದೀಯಾ?
ನಾನು ಕೂತಿದ್ದೀನಾ? ಇಸ್ಕೂಲ್ಗೆ ಓದ್ತಾ ಇದೆಯಾ ಇಲ್ಲ?
ಹೋಗ್ಬೇಕು ಇವಾಗ ಇಸ್ಕೂಲ್ಕ. ಹ್ಮ್.
ಕಾನ್ವೆಂಟ್ ಗೊತ್ತೀಯಾ ಇಲ್ಲ ಅಲ್ಲೇ ಊರಿಗೆ ಹೋಗ್ತೀಯಾ?
ನಾವು ಗೌರ್ಮೆಂಟ್ ಟೀಚರ್ ಓದೋದಪ್ಪ. ಹ್ಮ್, ನಾವು ಕನ್ನಡ ಮೀಡಿಯಂ ಜನರು.
ನೋಡ್ತೇನಾ ಹೆಂಗ್ ಹೇಳ್ತಾನೆ? ಹ್ಞೂ, ಬಲು ಚೂಟಿ ಇವನು ಆದಿಶಂಕರ್ ನಂಗೆ. ಆ.
ಆದಿಗಂತರು ಆದಿಗಂತರು.
ಒಳ್ಳೆ ಚೆನ್ನಾಗಿ ಕೂಗ್ತಾಳಲ್ಲ ಇವಳು ಆದಿಶಂಕರ್ನ. ಏ ಇಲ್ಲ ಬಾ, ಇಲ್ಲ ಬಾ, ಅವನು ಈಶಾ ಅವನು ಬಾ.
ಏ ಆದಿಗಂತ ಎಲ್ಲ ಈಶಾ ಅವನ ಎಲ್ಲ ನಾನು ನೋಡಿಲ್ಲ ತೆಗಿ. ಓಹೋ, ನೀನು ಕೈನ ಹಾಕೊಂಬಿಟ್ಟಿದ್ಯಾ? ಅಬ್ಬಾ ಭಗವಂತ.
ಏನದು ಸ್ನೇಹ, ಏನು?
ವಾ, ನುಗ್ಗಿ ಚಿಚ್ಚಪ್ಪ, ನೀನು ಬಂಗಾರ ಚೈನ್ ಹಾಕೊಂಬಿಟ್ಟಿದ್ಯಾ?
ಹ್ಞೂ, ಹಾಕೊಂಡಿದ್ದೀನಿ. ಯಾಕ?
ಓಹೋ. ಹ್ಮ್ ಹ್ಮ್. ಚಿಚಿಚಪ್ಪ, ನೀನು ಚೈನ್ ಹಾಕೊಂಬಿಟ್ಟಿದ್ಯಾ?
ಹ್ಞೂ, ಹಾಕೊಂಡಿದ್ದೀನಿ.
ನಿನ್ ಕೈ ಯಾರು ತೊತ್ತಿಡೋದು ಇದೆಲ್ಲ ನೀನು?
ನಮ್ಮಪ್ಪನ, ಶಿವಪ್ಪನ.
ನಿನ್ ಕೈ ಯಾರು ತೊತ್ತಿಡೋದು ನುಗ್ಗಿ ಚಿಚಪ್ಪ?
ನಮ್ಮಪ್ಪನ.
ಅಲ್ಲ, ನಿಮ್ಮಪ್ಪನು ಇನ್ನೆಚ್ಚಿ ಬಂಗಾರ ಇಕ್ಕಿಡಬಹುದು ಮನೆಯಾಗ. ಎಲ್ಲಾರ್ದು ತೊತ್ತಿತಾನೆ. ಹ್ಮ್, ಎಲ್ಲಾರ್ದು ತೊತ್ತಿತಾನೆ. ಇನ್ನೆತ್ತು ಬಂಗಾರ ಇಕ್ಕವನೆ ಅಂತ ನನಕ ಬೇಜಾರಾಗ್ತದಪ್ಪ ಹಂಗೆ.
ಬಂಗಾರ ಇಕ್ಕಿರೋದಕ್ಕೆ ನಿಂಗೆ ಯಾಕೆ ಬೇಜಾರ ತರೋದು?
ಯಾಕಂದ್ರೆ ಯಾವಾಗನ ಆಗ್ಲಿ ತೇಹ ಬಮ್ಮ ನಮ್ಮನೆಗ ಇತ್ತೊಂದು ಬಂಗಾರ ಇತ್ತೊಂದು ತಿತ್ತು ಎಲ್ಲ ಐತೆ, ನೂರು ಬಾ ಅಂತ ಯಾವತ್ತನ ಹೇಳವನ ಶಿವಪ್ಪ ತಾತನು.
ಓಹೋ, ಓ ಇದು ಕತೆ.
ಹ್ಮ್, ಇದು ಕತೆ. ಹ್ಮ್, ಇದೇ ಕತೆ. ಏನು ಮಾಡಕ್ಕಾಗಲ್ಲ ಬಿಡು ಚಿಚ್ಚಿ ಚಪ್ಪ. ಏನ್ ಮಾಡಕ್ಕಾಗ್ತದ, ದನ ಎಲ್ಲ ಮೋತ.
ಯಾರ್ಯಾರು ಮೋಸ ಮಾಡಿದ್ರು?
ಎಲ್ಲರೂ ಮೋಸ ಮಾಡ್ತಾರೆ ಚಿಚ್ಚಪ್ಪ. ಚವಜಮ್ನು ಚಾವಿತಮ್ನು ಅಂತುತಿ ಆದಿತಂತನು ಚೈತನ್ಯ ನಾಮು ಅನ್ನ ಶಿವಪ್ಪ ತಾತನು, ನಮ್ಮಪ್ಪನು, ದೊಡ್ಡಪ್ಪನು, ನೀವು ಎಲ್ಲರೂ ಮೋಸ ಮಾಡ್ತೀರ. ಏನು ಮಾರೋದು? ನಾನಾಗುತ್ತಲ್ಲಿ ಎಲ್ಲ ತಕೊಂಡು ಇದೀನಿ. ಇನ್ಯಾಡನ ಆಯ್ತ್ರೆ ಇನ್ನೇನಿಲ್ಲ ಅತ್ತೆ.
ಅಯ್ಯೋ ಪಾಪ, ಅಯ್ಯೋ ಪಾಪ, ಏನಾಗುತ್ರಾ ಸ್ನೇಹಕ್ಕೆ ಇಷ್ಟೊಂದು ಅನ್ಯಾಯ. ಹ್ಞೂ, ಇದನ್ನೆಲ್ಲ ಏನಾರ ಮಾಡಿ ಸರಿ ಮಾಡ್ಬೇಕಪ್ಪ. ಓ, ಇಷ್ಟೊಂದು ಅನ್ಯಾಯ ಹಾಕ್ಬಿಡ್ತಪ್ಪ ಪಾಪ ಸ್ನೇಹಕ್ಕ.
ಹ್ಞೂ ಚಿಚ್ಚಪ್ಪ, ಒಳ್ಳೆ ಅನ್ಯಾಯ ಆಗ್ಬಿಟ್ಟದ ನಂಕ.
ಏನಾರ ಮಾಡಿ ಹೋರಾಟ ಮಾಡಿ ನಮ್ಮ ಸ್ನೇಹಕ್ಕ ನ್ಯಾಯ ಕೊಡ್ಸೇಬೇಕು. ಏನು ನ್ಯಾಯ ಬೇಕಮ್ಮ?
ಶಿವಪ್ಪ ತಾತನು ಬಂದಾಡನೆಲ್ಲ ಬಿಡುವಾಗ ಇಕ್ಕೆ ಬದ್ದೊಳಗೆ ಬೀಳಾಯಿಕು. ಯಾರಿಗೂ ಕುಕ್ಕುತ್ತು. ಏನ್ ನಾನು ಬೆಳಗ್ಗೆ ನೋಡ್ತಾನೆ ಇದ್ನೆ, ಎಲ್ಲರಿಗೂ ಗೊತ್ತಿದ್ದಾನೆ. ಯಾಕೆ ಕೊರಕು?
ಓ, ಹಂಗೆ ಹಂಗೆ. ಹ್ಞೂ, ಆಯ್ತಾಯ್ತು, ನಾಳೆ ಹೇಳ್ತೀನಿ. ಹ್ಞೂ, ಬೀರುವಾಗಿಕ್ಕಿ ಬತ್ತಿರುವಾಗ ಬೀಗ ಹಾಕ್ಬಿಡಪ್ಪ, ಯಾರಿಗೂ ಕೊಡಬೇಡ ಅಂತ.
ನಾಳೆ ಅಲ್ಲ, ಇವತ್ತು ಇವತ್ತು.
ಇವತ್ತಾಗಲ್ಲ, ಯಾರು ಕೊಡಲ್ಲ ಇವತ್ತು. ಹ್ಞೂ, ಮನೆಗ ಪೂಜೆ ನಡೀತೈತೆ, ಯಾರು ಕೊಡಲ್ಲ.
ಆಗ ಕೊರಲ್ಲ?
ಕೊಡಲ್ಲ ಇವತ್ತು, ನೆಂಟರೆಲ್ಲ ಬಂದವ್ರೆ.
ನೀ ಏನೇನ ಹೇಳರ ಕಲ್ಲಿರಪ್ಪ. ನೀನ್ ಕಲ್ಲಿರಿರು. ನೀನ್ ಏನೇನ ಹೇಳರ ನನ್ ಶಿವಪ್ಪ ತಾತ ನಿನ್ನ ತಿಕ್ಕಿಲ್ಲ. ಚಿತ್ತ ಬೇಕು ನೋಡು, ಬೆದಳ ಮಾಡಿತೀನಿ ನಾನು.
ಓ, ಜಗಳನೇ ಮಾಡ್ಬಿಡ್ತಾಳೆ.
ಮಾತಾಡಿ ಮಾತಾಡಿ ತಲ್ತಾಯಿ ಲೈ ನರಿಯ. ಏ ವಾ ಲೇ, ನೀ ವಾ ನೀನು ನರಿಯ ಲೈ ಬಾಯ್ತು ನರಿಯ ನೀನ. ಚಿಕ್ಕಪ್ಪ, ನಾನು ಓದ್ತೀನಿ.
ಲೇ, ಎಲ್ಲ ನಿಮ್ಮ ಅಮ್ಮನ ನಿಮ್ಮ ಅಪ್ಪನ?
ಬರ್ತಾರೆ ಬರ್ತಾರೆ.
ಇನ್ನ ಯಾವಾಗ ಬರೋದು?
ಯಾವಾಗ ಬರ್ತಾಳೋ ಅಂತ ಗೊತ್ತಿಲ್ಲ.
ಹೋಗಮ್ಮ, ಬಜಾರಿ ಹೋಗು.
ಶಿವಪ್ಪ ತಾತನ ಬೆಳಗ್ಗೆಯಿಂದ ಹುಡ್ತಾನೆ ಇದ್ದೀನಿ, ಸಿಕ್ಕೇ ಇಲ್ಲ ನಂಕ.
ಓ, ಹುಡುಕ್ತಾನೆ ಇದೆಯಾ?
ಏ ಶಿವ, ರುದ್ರ.
ಇಲ್ಲ ಇದ್ದೀರಿ ಬಾಪ.
ಅಲ್ಲಿಗೆ ಹೋಗ್ರಪ್ಪ, ಹೋಗ್ರಿ. ಅದೇನೋ ಹೇಳ್ತಾರಲ್ಲ, ನಮಗೆ ಈ ಫಂಕ್ಷನ್ ಮೇಲೆ ಆತ್ರ ಆದ್ರೆ ಬಂದವ್ರಿಗೆ ತಿನ್ನೋದ್ರ ಮೇಲೆ ಆಸೆ. ಹೋಗ್ರಿ, ಅವ್ರಿಗೆಲ್ಲ ಹಂಗೆ ಊಟಕ್ಕೆ ಹಂಗೆ ಬಿಡ್ಸೋಗ್ರಿ. ಹೋಗ್ರಪ್ಪ, ಯಾರು ಬರ್ತಾ ಇಲ್ಲ ಇಲ್ಲಿಗ, ಊಟ ತಿನ್ಬಿಟ್ಟು ಆಮೇಲೆ ಬರ್ತಾವ್ರೆ.
ಹ್ಞೂ ಸರಪ್ಪ, ಓದ್ತೀರ. ಏ ನಡಿಯ.
ಏನು ಚಿನ್ಕುಡ್ಲಿ ಏನೋ ಮಾಡ್ತಾವಳೆ ಇಲ್ಲಿ?
ಶಿವಪ್ಪ ತಾತ, ನೀನ್ ನನ್ನ ಹತ್ರ ಮಾತಾ ಬರ.
ಯಾಕೋ?
ನೀನು ಎಲ್ಲಕ್ಕೂ ಒಡವೆ ತೊತ್ತು ಬಿಟ್ಟಿದ್ಯಾ, ಯಾಕ ತೊತ್ತಿರೋದು? ನನ್ನ ಹತ್ರ ನೀನ್ ಹೇಳಲ್ಲ ನಮ್ಮನೆಗ ಇತ್ತು ಒಡವೆ ಅತ್ತೆ ಅಂತ.
ಓ, ಹಂಗೆ ಹಂಗೆ. ಹ್ಞೂ.
ನೀನ್ಯಾಕ ತಳ ಹಾಕೊಂಡಿಲ್ಲ?
ಅಯ್ಯೋ, ನಮ್ಗೆ ವಯಸ್ಸಾದವ್ರಿಗೆ ಏನು ಬಿಡಮ್ಮ, ನೀವು ಹಾಕೊಂಡ್ರೆ ನೀವು ಚೆನ್ನಾಗಿದ್ರೆ ನಮ್ಗೆ ಅಷ್ಟೇ ಸಾಕು, ನಮ್ದು ಯಾವ ಲೆಕ್ಕ.
ನಾನು ಎಲ್ಲರಿಗೂ ಹೇಳಿದ್ದೀನಿ ಒಡವೆ ಬಿಟ್ಟು ತೊರಕು ನಮ್ಮ ಕೈಯಾಗ ಅಂತ.
ಓಹೋ, ಹೌದೇನು? ಸರಿ ಸರಿ ಸರಿ, ಆಯ್ತಾಯ್ತು. ಹ್ಞೂ, ಒಡವೆ ಬಿಚ್ಚಿ ಕೊಡು ಅಂತ ಹೇಳಿದ್ಯಲ್ಲ ಕುನ್ವಾ?
ಹೇಳಿದ್ದೀನಿ ಹೇಳಿದ್ದೀನಿ, ಎಲ್ಲರೂ ತೊತ್ತಾರಂತೆ.
ಇನ್ನೇನು ಬಿಡು, ನೀನು ಹೇಳಿದ್ಮೇಲೆ ಮುಗೀತು, ಕೊಡ್ತಾರೆ ಎಲ್ಲ ಬಿಚ್ಚಿ ಒಡವೆ.
ಅದೇ ಅದೇ, ತೊರಕು ತತಿ ಯಾರಿಗೂ ಕೊರರ ನೀನು.
ಇಲ್ಲ ಬಿಡು, ಇಲ್ಲ ಇಲ್ಲ, ಕೊಡಲ್ಲ.
ಇಲ್ಲಪ್ಪ.
ಬಾಮ್ಮ. ಯಾಕಮ್ಮ, ಯಾಕೆ ಇನ್ನ ಸ್ನಾನ ಮಾಡ್ಕೊಂಡಿಲ್ಲ? ಹಾಂ, ಬೇರೆ ಬಟ್ಟೆ ಹಾಕೊಂಡಿಲ್ಲ ಯಾಕೆ, ಏನಾಯ್ತು?
ಚಾನ ಮಾಸೇನೇನಲ್ಲಪ್ಪ, ನಗು ಬರ್ತೀನಿ ಅಂತ ಹೇಳಿನ, ಬಡ ಇಲ್ಲ, ಅದಕ್ಕೆ ಬೆದಾಳತ್ತದಲ್ಲಪ್ಪ ನಂಕ.
ಬರ್ತಾನೆ ಬಿಡಮ್ಮ, ಬರ್ತಾನೆ ಬಿಡಿ. ಏನು ಕೆಲಸ ಅದ್ವೋ ಏನು ಕತೆನೋ? ಹಾಂ, ಬರ್ತಾನೆ ಬಿಡು.
ಇಲ್ಲಪ್ಪ.
ಏನಮ್ಮ?
ನಂತೇನ ನಗು ಮೇಲೆ ಅನುಮಾನ ಅನ್ಲಪ್ಪ.
ಹಂಗೆಲ್ಲ ಮಾತಾಡಬಾರ್ದು, ತಪ್ಪಮ್ಮ. ಒಬ್ಬರ ಬಗ್ಗೆ ಹಂಗೆಲ್ಲ ಅಪವಾದ ಹಾಕ್ಬಾರ್ದು. ಏನೋ ಹುಡುಗನ ಕೆಲಸ ಇರ್ತದೆ, ಇವಾಗ ಹೊಸ್ದಾಗಿ ಬೇರೆ ಹೋಗವ್ನೆ, ಅದು ಇದು ಜವಾಬ್ದಾರಿಗೆ ಕೊಟ್ಟಿರ್ತಾರೆ. ಬಂದರೆ ಬರಲಿ, ಇದ್ರೆ ಬಿಡ್ಲಿ ಬಿಡು, ಪಾಪ ಬರ್ತಾನಲ್ಲ. ಅದಕ್ಕೆಲ್ಲ ನಾವು ಇಲ್ದಿದ್ದೆಲ್ಲ ಇದು ಮಾಡ್ಕೊಳಕ್ಕಾಗ್ತದ? ಹುಚ್ಚು ಹುಡುಗಿ ನೀನು.
ಮತ್ತೆ ನನ್ನ ಕಕ ಓದ್ತೀನಿ ಅಂತ ಹೇಳಿನ, ಕಕನೇ ಒಯ್ಲಲ್ಲಪ್ಪ. ನನ್ನ ಮತ್ತನ್ನ ಬಿತ್ತಿತ್ತು ಒತ್ತ ಬಿಟ್ನ.
ಹೇಳ್ದಂತಲ್ಲ, ನೀರ್ಕೆಲ್ಲ ಬಾಧೆ, ನೀರು ಸೌಕರ್ಯ ಇಲ್ಲ ಅಲ್ಲಿ ಅಂತ. ಅದಕ್ಕೇನೋ ಹಂಗೆ ಹೋಗಿರ್ಬೋದು ಬಿಡಮ್ಮ.
ಅದ ಅಂಗಡ ಬಚ್ಚಾನ ಅಂತ ಹೇಳಪ್ಪ.
ಬರ್ತಾನೆ ಬರ್ತಾನೆ, ಬೇಜಾರು ಮಾಡ್ಕೊಂಬಿಡ ನೀನು.
ಲಮ್ಮ, ಚುಡು ಆಟೆ ನಿಂದು ತಲೆ ನೋವಮ್ಮ ನಂಕ. ನಾನು ಹೇಳಿಂತಾನೆ ನಿಂಕ, ಬೆದಾಡು ಮಾಕಮಡ, ತೆನ ಇಡು, ಚೀಲ ಉಕ್ಕ ಹೊಸದು, ಪಪ್ಪ ಬರ್ತಾಳೆ ಅಂತ ಎಲ್ಲೂ ಓಲಲ್ಲಮ್ಮ. ಪಪ್ಪ ಬರ್ತಾಳೆ, ನಿಂತಿದ್ದೀರ ಬೀಳರ ನೀನು. ಹ್ಮ್ ಮೆಚ್ಚಳಗ ಬಿತ್ತಿ ಎದ್ದಿ ಎಲ್ಲ ತಕೊಂಡು ಬರೋದು ಪಪ್ಪ.
ಏನಮ್ಮ?
ಶಿವಪ್ಪ ತಾತ, ಮೆಚ್ಚ ಮೆಚ್ಚ ಮನ್ನ ಮನ್ನ.
ಹಾಂ.
ಅಡಗ ಬಿತ್ತು ಅದಿ ಎಲ್ಲ ಮೈತೆಲ್ಲ ದೊಳಿದು ಮಾಕಂದು, ಆಮೇಲೆ ಕಿಲಿನಾಗ ತಕೊಂಡು ಬರೋದು. ಅಂದೆ ಬಡಲ್ಲ, ಅಂದೆ ಬಂದ್ರೆ ಅಂಬವ ಆಯಕಲ್ಲ.
ಓ, ಅನುಭವ.
ಅಂಬವ ಆಯಕಲ್ಲ. ಬತ್ತ ನಮ್ಮ ಪಪ್ಪ, ನಮ್ಮ ಪಪ್ಪ ಮೇಲೆ ನಂಗೆ ನಂಬಿಕೆ ಐತೆ. ಬತ್ತ ನಮ್ಮ ಪಪ್ಪ, ಎಲ್ಲಿ ಒಲ್ಲ ಶಿವಪ್ಪ ತಾತ. ನಮ್ಮ ಲಮ್ಮನ್ ಕೇತಾಡೆ ಅತ್ತನೇ ಮಕನಲ್ಲ.
ಅಯ್ಯೋ ನೋಡಮ್ಮ, ಮಗುಗಿರೋ ಇದು ನಿಂಗಿಲ್ಲಲ್ಲಮ್ಮ. ಎಷ್ಟು ಚೆನ್ನಾಗಿ ಹೇಳ್ತದ ಆ ಮಗು, ಎಷ್ಟು ನಂಬಿಕೆಯಿಂದ ಬರ್ತಾನೆ ಅಂತ. ನೀನ್ಯಾಕಮ್ಮ ಹಿಂಗೆ ದಿಗ್ಲು ಬೀಳ್ತಾ ಇರೋದು?
ಲಮ್ಮ, ನಿನ್ ತಿಥಿಲ ಬೀಳರೆ, ನಿನ್ ತಿಥಿಲೇ ಬೀಳರೆ ನೀನು. ಪಪ್ಪ ಬತ್ತ. ಗುಬ್ಬೆ ಚಿಕ್ಕ ಬರ್ತೀನಂತ ಹೇಳಿರಲ್ಲೇ, ಬಡ ಇಲ್ಲ ನಿಮ್ ಪಪ್ಪ. ಏನೋ ಕೆಟ್ಟ ಇರ್ತಾರೆ ಗುರು. ಬತ್ತ ಗುರು, ಬತ್ತ. ನೀನೇನು ಬೆದಾಡ ಮಾಕಮರ ನೀನು, ಬೆದಾಡ ಮಾಕಮರ. ಪಪ್ಪ ಬತ್ತ, ಪಪ್ಪ ಬತ್ತ. ಎಲ್ಲಿ ಒಲ್ಲ, ಎಲ್ಲಿ ಒಲ್ಲ, ಬತ್ತ ಪಪ್ಪ.
ಹೋಗಮ್ಮ, ಹೊಸ ಸೀರೆ ಉಟ್ಕೊ ಹೋಗಮ್ಮ. ಏನಕ್ಕೆ ತಂದಿರೋದು ನೀವೆಲ್ಲ ಉಟ್ಕೊಂಡ್ಲಿ ಅಂತಲ್ಲ? ನೀವೇ ಹಿಂಗೆ ಸಪ್ಪಗಿದ್ರೆ ನಮ್ಮ ಮನ್ಸಿಗೆ ಬೇಜಾರಾಗಲ್ಲ? ಹಾಂ, ನೀವೆಲ್ಲ ನಗ್ನಗ್ತಾ ಓಡಾಡ್ತಾ ಇದ್ರೆ ನಿಮ್ಮನ್ನ ನೋಡಿ ನಾವು ಖುಷಿ ಪಡೋದಲ್ಲ. ಹೋಗಿ ಸೀರೆ ಉಟ್ಕೊ ಹೋಗುವ.
ಓಲಮ್ಮ, ನಾನಿದ್ದೀನಿ, ಓ, ನಾನು ನೋಡ್ಕೊಂತೀನಿ ನಿನ್ನ.
ಹೋಗು, ಹೋಗಮ್ಮ.
ಶಿವಪ್ಪ ತಾತ, ನಮ್ಮ ಪಪ್ಪ ಬರ್ತಾರೆ.
ಏನು ಬರ್ತಾನೋ ಏನೋ. ಗೃಹ ಪ್ರವೇಶ ಕೇಳಿತ್ತಲ್ಲ, ಯಾಕಮ್ಮ ಬಂದಿಲ್ಲ? ಇನ್ನು ನಿಮ್ಮ ಅಮ್ಮನಿಗೆ ಅಂದರೆ ಮನ್ಸಿಗೆ ಬೇಜಾರು ಮಾಡ್ಕೊಂತಾಳೆ ಅಂತ ನಾನು ಸುಮ್ಮನೆ ಇದ್ದೀನಿ.
ಬತ್ತ ಬತ್ತ ಬತ್ತ. ಮುಂದುವರಿಯುವುದು.